ಎಲ್ಲ ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. ಮತ್ತು ಇವತ್ತು ಎಲ್ಲ ಪೋಷಕರಿಗೂ ನಮಸ್ಕಾರಗಳು. ಈ ನಿಮ್ಮ ಏನಿವತ್ತು ನಿಮ್ಮ ಮಕ್ಕಳನ್ನು ಸ್ಕೂಲ್ ವ್ಯಾನಲ್ಲಿ, ಬಸ್ಸಲ್ಲಿ, ಪ್ರೈವೇಟ್ ವ್ಯಾನಲ್ಲಿ ಕಳಿಸೋ ಮಕ್ಕಳು ಮತ್ತು ಪೋಷಕರು ದಯವಿಟ್ಟು ನೀವು ನೋಡಲೇಬೇಕು. ಯಾಕಂದರೆ ಲಕ್ನೋದಲ್ಲಿ ಒಂದು ಬಹಳ ಅನಾಹುತ ತಪ್ಪಿದೆ. ಈ ಘಟನೆ ನಿಜವಾಗ್ಲೂ ಈ ಥರನೂ ಮಾಡ್ತಾಯಿದ್ದಾರೆ ಅಂತಂದು ಹೇಳಿ ಇವತ್ತು ಪರಿಸ್ಥಿತಿ ಮಕ್ಕಳನ್ನ ಈ ಥರ ಬಸ್ಸಲ್ಲಿ ಶಾಲೆಗೆ ಕಳಿಸೋದು ಕೂಡ ತುಂಬ ಕಷ್ಟ ಆಗಿದೆ. ದಯವಿಟ್ಟು ನೀವು ಮಕ್ಕಳನ್ನ ಯಾವ ರೀತಿ ಕಳಿಸ್ಬೇಕು, ದಯವಿಟ್ಟು ಈ ವಿಡಿಯೋ ನೋಡಲೇಬೇಕು ನೀವು. ಲಕ್ನೋದಲ್ಲಿ ನಡೆದಿರ್ತಕ್ಕಂಥ ಘಟನೆ ನೋಡಿ. ಒಬ್ಬ ಸ್ಕೂಲ್ ಬಸ್ಸನ್ನು ಸೇಮು ಯಾವುದೋ ಒಂದು ಸ್ಕೂಲ್, ಇವಾಗ ನಂದೇ ಒಂದು ಸ್ಕೂಲ್ ಇರುತ್ತೆ ಅನ್ಕೊಳ್ಳಿ, ಬೇರೆ ಸ್ಕೂಲ್ ಹೆಸರು ಹೇಳೋದು ಬೇಡ, ನಂದೇ ಸ್ಕೂಲು ನಾಗರಾಜ್ ಸ್ಕೂಲ್ ಅಂತ ಇರುತ್ತೆ, ನಾಗರಾಜ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಇರುತ್ತೆ. ನನ್ನ ಒಂದು 4 ಬಸ್ ಇರ್ತವೆ. ಅದೇ bus Nagaraj school international school ಶಾಲೆ ಬಸ್ ಅಂತಂದೇಳಿ ರೆಡಿ ಮಾಡ್ಕೊತಾರೆ. ರೆಡಿ ಮಾಡ್ಕೊಂಡು ಸೇಮು ನನ್ನ ಬಸ್ ಹೆಂಗಿರುತ್ತೆ ಅದೇ ಥರ ಬಸ್ನ ರೆಡಿ ಮಾಡ್ಕೊಂಡು ಆ ದಿನ ಚಲನವಲನ ನೋಡಿರ್ತಾನೆ ಆ ಡ್ರೈವರು, ಎಲ್ಲೆಲ್ಲಿ ಹೋಗುತ್ತೆ ಈ ಬಸ್ಸು, ಎಲ್ಲೆಲ್ಲಿ ಕರ್ಕೊಂಡು ಹೋಗುತ್ತೆ ಎಲ್ಲ ನೋಡ್ಕೊಂಡು ಸೇಮು ಅದೇ ಜಾಗದಲ್ಲಿ ಅರ್ಧ ಗಂಟೆ ಮುಂಚೆ ಬಂದು ಮನೆ ತೆಗೆ ಹಾರನ್ ಹೊಡೆದವನೇ. ಹಾರನ್ ಹೊಡೆದಾಗ ಆ ಬಸ್ಸಲ್ಲಿ ಬಂದು ಏನು ತಾಯಿ ಇರ್ತಾರಲ್ಲ, ಆ ತಾಯಿ ಮಗನ್ನ ಕಳ್ಸೋಕೆ ಹೋದಾಗ ಡ್ರೈವರ್ ಬದಲಾವಣೆ ಆಗಿರ್ತಾನೆ. ಆ ಡ್ರೈವರ್ ಬದಲಾವಣೆ ಆದಾಗ ಆ ಡೌಟ್ ಬರುತ್ತೆ. ಆ ತಾಯಿ ನಿಜವಾಗ್ಲೂ ಗ್ರೇಟು. ಆ ಡೌಟ್ ಬಂದಾಗ ಕೇಳ್ತಾನೆ ಹೋಗಿ, ಯಾಕೆ ಡ್ರೈವರ್ ಬದಲಾವಣೆ ಆಗಿದ್ದಾರೆ ಹೇಳಿಲ್ವಲ್ಲ ಅಂತಂದೇಳಿ. ಇಲ್ಲ, ಆ ಡ್ರೈವರ್ ಇವತ್ತು ರಜಾ ಹಾಕಿದ್ದಾನೆ, ಅದಕ್ಕೋಸ್ಕರ ನಾನು ಬಂದಿದ್ದೀನಿ ಅಂತಂದೇಳಿ ಆ ಅಮ್ಮ ಅವನ ಡ್ರೈವರ್ ಹೇಳ್ತಾನೆ. ಆದರೆ ಆ ಅಮ್ಮನಿಗೆ ಡೌಟ್ ಬಂದು ಆ ದಿನ ಬರ್ತಕ್ಕಂಥ ಡ್ರೈವರ್ಗೆ ಫೋನ್ ಮಾಡ್ತಾಳೆ. ಆ ಡ್ರೈವರ್ ಹೇಳ್ತಾನೆ, ಇನ್ನೂ 20 ನಿಮಿಷ ಲೇಟ್ ಆಗುತ್ತೆ, ನಾನು ಇನ್ನೂ ಬರೋಕ್ಕೆ ಅಂತ ಹೇಳ್ತಾನೆ. ಲಕ್ನೋದಲ್ಲಿ ನಡೆದಿದೆ. ಯಾಕಂದರೆ ಮಕ್ಕಳನ್ನ ಶಾಲೆಗೆ ಕರ್ಕೊಂಡು ಹೋಗೋಕ್ಕೆ ಒಂದು ಬಸ್ಸು ಬಂದಿದೆ. ಅದು ಅದೇ school bus, same school bus ಎಲ್ಲ ರೆಡಿ ಮಾಡ್ಕೊಂಡು ಬಂದು ಮಕ್ಕಳನ್ನ ಕಿಡ್ನಾಪು ಯಾವ ರೀತಿ ಮಾಡಬೇಕಂತ ಇದಕ್ಕೂ ಕೂಡ ಲಗ್ಗೆ ಇಟ್ಟಿದ್ದಾರೆ. ನಿಮ್ಮ ಮಕ್ಕಳು ಭಾಳ ಸೇಫ್ಟಿ ಆಗಿರಬೇಕು. ಆದಷ್ಟು ಕೆಲಸದ ಒತ್ತಡದಿಂದ ಇವತ್ತು ಈ ರೀತಿ ಮಾಡ್ತಾಯಿದ್ದೀರಾ. ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿ ಮಕ್ಕಳನ್ನ ಶಾಲೆ ಕಳಿಸ್ತೀರಿ. ಮಕ್ಕಳು ಹರಕೆ ಕಟ್ಟಿ ನಾವು ಉಡ್ಸ್ಕೊಂಡಿರ್ತೀವಿ. ತುಂಬ ಕಷ್ಟ ಬಿದ್ದು ಮಕ್ಕಳನ್ನು ಶಾಲೆಗೆ ಸೇರಿಸಿ ಇವತ್ತು ಅದು ಕೂಡ ಸೇಫ್ಟಿ ಇಲ್ಲಂದರೆ ನಾವು ಮಕ್ಕಳನ್ನ ಯಾವ ರೀತಿ ನೋಡ್ಕೋಬೇಕು, ಯಾವ ರೀತಿ ಸಾಕಬೇಕು, ಯಾವ ರೀತಿ ಸ್ಕೂಲಿಗೆ ಕಳಿಸ್ಬೇಕು, ಯಾವ ರೀತಿ ಕಾಲೇಜಿಗೆ ಕಳಿಸ್ಬೇಕು. ದಯವಿಟ್ಟು ಚಿಕ್ಕ ಮಕ್ಕಳನ್ನ ನೀವು ಶಾಲೆ ಕಳಿಸ್ಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ಕಳಿಸಿ. ಎಲ್ಲರಿಗೂ ಅರ್ಜೆಂಟ್ ಇರುತ್ತೆ, ಕೆಲ್ಸಕ್ಕೆ ಹೋಗಬೇಕು. ಅಪ್ಪ ಅಮ್ಮ ಎಲ್ಲರೂ ಕೆಲ್ಸಕ್ಕೆ ಹೋಗಬೇಕು, ಅರ್ಜೆಂಟ್ ಇರುತ್ತೆ. ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕು, ವ್ಯಾನಿಗೆ ಕಳಿಸ್ಬೇಕು. ಇಲ್ಲ ಕೆಲವರು ನೀವೇ ಬಿಟ್ಟು ಬರ್ತೀರಾ, ಕೆಲವರು ವ್ಯಾನಿಗೆ ಕಳಿಸ್ತೀರಾ, ಬಸ್ಸಿಗೆ ಕಳಿಸ್ತೀರಾ. ಕೆಲವು ಸ್ಕೂಲ್ ಗಾಡಿಗಳು ಬರ್ತವೆ, ಕೆಲವು ಪ್ರೈವೇಟ್ ಗಾಡಿಗಳು ಬರ್ತವೆ. ಆದರೆ ಅವು ಬರೋದಕ್ಕೂ ಮುಂಚೆ ನಿಮ್ಮ ಅರ್ಜೆಂಟಲ್ಲಿ ಅಯ್ಯೋ ಕೆಲ್ಸಕ್ಕೆ ಹೋಗ್ಬಿಡ್ಬೇಕು, ಯಾವುದಾದ್ರೇನು ಬಂದು ಕಳಿಸ್ಬಿಟ್ಟು ಹೋಗೋದಲ್ಲ. ಅದು ಕನ್ಫರ್ಮ್ ಅದು ಸ್ಕೂಲ್ದ ಬಂದಿದೆಯೋ ಇಲ್ಲ ಯಾವನಾರ ಬೇರೆನ ಬಂದವನೋ. ಸ್ಕೂಲು ಡ್ರೈವರ್ ಚೇಂಜ್ ಆದಾಗ ಕೇಳಬೇಕು, ಡ್ರೈವರ್ ಚೇಂಜ್ ಆಗಿದ್ದಾನೋ ಇಲ್ಲವೋ ಅಂತ. ಯಾಕಂದರೆ ಮಕ್ಕಳನ್ನು ಯಾವ ರೀತಿ ಕಳ್ತನ ಮಾಡಬೇಕು ಅನ್ನೋ ಇದನ್ನು ಕೂಡ ಇವತ್ತು ಮಾಡ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಮಕ್ಕಳನ್ನ ಕಷ್ಟ ಬಿದ್ದು, ನೀವೇನು ಪುಕ್ಸಟ್ಟೆ ಯಾರೂ ಕಾಲೇಜಿಗೆ ಕಳಿಸಲ್ಲ, ಸ್ಕೂಲಿಗೆ ಕಳಿಸಲ್ಲ, ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿ ಕಳಿಸ್ತಾ ಇದ್ದೀರಾ. ಎಲ್ಲರಿಗೆ ಕೆಲಸ ಒತ್ತಡ ಇರುತ್ತೆ. ಕೆಲಸ, ಕೆಲಸ, ಕೆಲಸ. ಇವತ್ತು ಏನು ಮಾಡೋಕ್ಕಾಗಲ್ಲ, ಎಲ್ಲ ಕೆಲಸ ಕೆಲಸ ಒತ್ತಡದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ನಾವು ದುಡಿಲೇಬೇಕು ಎಲ್ಲರೂ, ಯಾಕಂದ್ರೆ ದುಡಿದ್ರೆ ನಮಗೆ ಜೀವನ. ನಾವೇನು ದೊಡ್ಡ ದೊಡ್ಡ ರಾಜಕಾರಣಿಗಳಲ್ಲ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಲ್ಲ. ನಮ್ಮ ದೇಶದಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ ಸಾಮಾನ್ಯ ನಾಗರಿಕರು ಬದುಕೋ ಪರಿಸ್ಥಿತಿ ಇಲ್ಲ. ಆ ಥರ ನಮ್ಮನ್ನು ಬಿಜಿಯಾಗಿ ಮಾಡಿಬಿಟ್ಟಿದ್ದಾರೆ. ನಾವು ಯಾವ ಕಡೆಗೂ ಒಂದು ಸ್ವಲ್ಪ ಗಮನ ಕೊಡಂಗೇ ಇಲ್ಲ. ನಾವು ಯಾವ ಕಡೆಗೂ ಗಮನ ಕೊಡಂಗಿಲ್ಲ. ದೇಶದ ಬಗ್ಗೆ ಗಮನ ಕೊಡಂಗಿಲ್ಲ, ರಾಜ್ಯ ಕಚಡ ಕಿತ್ತೋಗಿರೋ ರಾಜಕಾರಣಿಗಳ ಬಗ್ಗೆ ಗಮನ ಕೊಡಂಗಿಲ್ಲ, ಟೆರರಿಸ್ಟ್ ಬಗ್ಗೆ ಗಮನ ಕೊಡಂಗಿಲ್ಲ, ನಮ್ಮ ಮಕ್ಕಳ ಜೀವನದ ಬಗ್ಗೆನೂ ಗಮನ ಕೊಡಂಗಿಲ್ಲ. ಒಟ್ಟು ನಮ್ಮ ಗಮನ ಬರೀ ನಮ್ಮ ಮೇಲೆ ಇರಬೇಕು. ನಾವು ದುಡಿಬೇಕು, ದಿನ ದುಡಿದು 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 ಇವತ್ತು ನಮ್ಮ ಮಕ್ಕಳು ಸಾಕಬೇಕು, ನಾನು ಸಾಕಬೇಕು, ನಾನು ಜೀವನ ಮಾಡಬೇಕು, ನನ್ನ ಕಾರು, ಮನೆ, ಇದೇ ಥರ ನಮ್ಮನ್ನು ಬೇರೆ ಕಡೆ, ನಮ್ಮ ಮನಸ್ಸು, ನಮ್ಮ ಇದು ಬೇರೆ ಕಡೆ ಹೋಗಲೇಬಾರ್ದು. ಆ ರೀತಿ ಮಾಡಿದ್ದಾರೆ ಈ ನಮ್ಮ ದೇಶದ ಕಚಡ ಕಂತ್ರಿ ರಾಜಕಾರಣಿಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಿಮ್ಮ ಮಕ್ಕಳು ನಿಮ್ಮ ಜವಾಬ್ದಾರಿ. ಯಾಕಂದ್ರೆ ನೋಡಿದ್ರಲ್ಲ, ಲಕ್ನೋದಲ್ಲಿ ಆಗಿದೆ ಇದು ಕತೆ. ಆ ಅಮ್ಮ ಡೌಟ್ ಬಂದು ಆ ಡ್ರೈವರಿಗೆ ಫೋನ್ ಮಾಡಿ, ಆ ಡ್ರೈವರು ಇಲ್ಲ, ನಾನು ಇನ್ನೂ 20 ನಿಮಿಷ ಆಗುತ್ತೆ ಬರೋದು, ಈಗ ಬರ್ತಾ ಇಲ್ಲ ಅಂತಂದು ಹೇಳಿದ್ದಾನೆ. ಅವಾಗ ಆ ಹಿಡಿದು ಆ ಡ್ರೈವರ್ನ ಪೊಲೀಸ್ ಸ್ಟೇಷನ್ಗೆ ಕೊಟ್ಟಿದ್ದಾರೆ. ಇದು ಒಂದು ದೊಡ್ಡ ಅನಾಹುತ ನಡೆಯೋದು. ಒಂದು ಸ್ವಲ್ಪ ಆ ಮೇಡಮರು ಸಮಯ ಪ್ರಜ್ಞೆಯಿಂದ, ಆ ತಾಯಿ ಸಮಯ ಪ್ರಜ್ಞೆಯಿಂದ ಈ ಒಂದು ದೊಡ್ಡ ಅನಾಹುತ ತಪ್ಪಿದೆ. ಅಂದರೆ ಮಕ್ಕಳನ್ನ ಯಾವ ರೀತಿ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಬರ್ತಾರೆ, ನಿಮ್ಮ ಮಕ್ಕಳನ್ನ ಯಾವ್ಯಾವ ರೀತಿ ಬರ್ತಾರೆ ಕಿಡ್ನಾಪ್ ಮಾಡೋಕ್ಕೆ. ಇವತ್ತು ಮಕ್ಕಳು, ನಮ್ಮ ಮಕ್ಕಳು ನಮಗೇ ಆಸ್ತಿ. ಯಾಕಂದರೆ ನಾವು ಆ ಮಕ್ಕಳಿಗೆ ಆಸ್ತಿಯನ್ನು ಮಾಡದೆ ಆ ಮಕ್ಕಳಿಗೆ ಎಜುಕೇಷನ್ ಕೊಟ್ಟರೆ ಆ ಮಕ್ಕಳೇ ನಮಗೆ ಆಸ್ತಿ ಆಗ್ತಾಯಿದ್ದಾರೆ. ಇವತ್ತು ನಾವು ನಮ್ಮ ಮಕ್ಕಳು ಮುಂದೆ ನಾವು ಹೆಂಗಿರ್ತೀವಿ, ಅವು ನಾಳೆ ನಮ್ಮ ಮುಂದೆ ಹಂಗಿರ್ತವೆ. ಅದರಿಂದ ದಯವಿಟ್ಟು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಮಕ್ಕಳನ್ನ ಚೆನ್ನಾಗಿ ಬೆಳೆಸಿ, ಮಕ್ಕಳಿಗೆ ಚೆನ್ನಾಗಿ ಒಳ್ಳೆ ಸಂಸ್ಕೃತಿ ಕಲಿಸಿ, ಒಳ್ಳೊಳ್ಳೆ ವಿಚಾರಗಳನ್ನು ಮಕ್ಕಳಿಗೆ ತಿಳಿಸ್ಕೊಡಿ ಅಂತಂದೇಳಿ ಪ್ರತಿಯೊಬ್ಬ ಪೋಷಕರಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಇದು ಲಕ್ನೋದಲ್ಲಿ ನಡೆದ ಘಟನೆ ಭಾಳ ಎಚ್ಚರಿಕೆ. ಯಾಕಂದ್ರೆ ನಾಳೆ ಇಲ್ಲಿಗೂ ಬರ್ಬೋದು, ಇಲ್ಲಿ ಪ್ರೈವೇಟ್ ಬಸ್ಗಳು ಬರ್ತವೆ, ಪ್ರೈವೇಟ್ ವ್ಯಾನ್ಗಳು ಬರ್ತವೆ. ಯಾಕಂದ್ರೆ ದಿನ ಹೇಳೋಕ್ಕಾಗಲ್ಲ, ಯಾರ್ಯಾರ ಟೈಮ್ ಹೆಂಗೆ ಇರ್ತದೆ ಗೊತ್ತಿಲ್ಲ. ಅದರಿಂದ ನಿಮ್ಮ ಮಕ್ಕಳನ್ನು ವ್ಯಾನಲ್ಲಿ, ಬಸ್ಸಲ್ಲಿ ಕಳಿಸುವುದಕ್ಕಿಂತ ಮುಂಚೆ ಕರೆಕ್ಟಾಗಿ ನೋಡ್ಕೊಂಡು, ಆ ಬಸ್ಸು ಯಾರ್ದು, ಅದೇ ಸ್ಕೂಲ್ದ, ಸೇಮ್ ಅವನೇ ಡ್ರೈವರ, ಏನಾರ ಬದಲಾವಣೆ ಆಗಿರೋದು, ನಿಮಗೇನಾರು ಮೆಸೇಜ್ ಕೊಟ್ಟಿದ್ದಾರಾ, ಇದೆಲ್ಲ ನೋಡಿ ನಿಮ್ಮ ಮಕ್ಕಳನ್ನ ಶಾಲೆಗೆ ಆ ಬಸ್ಸಲ್ಲಿ ಕಳಿಸಿ. ಸಮಯ ಇದ್ದರೆ ನೀವೇ ಬಿಡುವು ಮಾಡ್ಕೊಂಡು ನಿಮ್ಮ ಮಕ್ಕಳನ್ನ ಹೋಗಿ ಬಿಟ್ಟು ಬನ್ನಿ, ಕರ್ಕೊಂಬನ್ನಿ. ಯಾಕಂದರೆ ಇವತ್ತು ಗೌರ್ಮೆಂಟ್ ಶಾಲೆಗಳನ್ನು ಮುಚ್ಚಿಸಿ ಅದನ್ನು ನಾವೇ ಮುಚ್ಚಿಸ್ತಾ ಇದ್ದೀವಿ, ಸರ್ಕಾರ ಮುಚ್ಚಿಸ್ತಾ ಇಲ್ಲ. ಹೆಸರು ಮಾತ್ರ ಸರ್ಕಾರದ್ದು, ಮುಚ್ಚಿಸ್ತಾ ಇರೋದು ನಾವು ಜನಗಳು. ಯಾಕಂದರೆ ನಾವಿವತ್ತು ನಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸ್ತಾ ಇಲ್ಲ, ಸರ್ಕಾರಿ ಕಾಲೇಜಿಗೂ ಸೇರಿಸ್ತಾ ಇಲ್ಲ. ಅದರಿಂದ ಸರ್ಕಾರಿ ಶಾಲೆಗಳನ್ನು ಸರ್ಕಾರ ಮುಚ್ಚುತ್ತಾ ಇಲ್ಲ, ನಾವು ಮುಚ್ಚಿಸ್ತಾ ಇದ್ದೀವಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಮಕ್ಕಳಿಗೆ ಚೆನ್ನಾಗಿ ವಿದ್ಯಾಭ್ಯಾಸ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.